ದೆಹಲಿಯಲ್ಲಿ ಜನವರಿ 26ರಂದು ನಡೆಯಲಿರುವ ರಾಷ್ಟ್ರೀಯ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಆಯ್ಕೆಯಾಗಿರುವ ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹರಿಶ್ಚಂದ್ರ ಕುಟುಂಬದ ಸದಸ್ಯ ಹೆಚ್.ಎ. ಹಂಸ ಅವರನ್ನು ಕುಟುಂಬದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಹೊದವಾಡ ಗ್ರಾಮದ ಕೊಟ್ಟಮುಡಿಯಲ್ಲಿರುವ ಹರಿಶ್ಚಂದ್ರ ಕುಟುಂಬಸ್ಥರ ಐನ್ಮನೆಯಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಶುಭ ಹಾರೈಸಿದರು. ಕಳೆದ 25 ವರ್ಷದಿಂದ ಕುಟುಂಬಸ್ಥರ ಹಾಗೂ ಗ್ರಾಮಸ್ಥರ ನಿರಂತರ ಸಹಕಾರದಿಂದ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಗೆದ್ದು ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ಈ ಬಾರಿ ಅಧ್ಯಕ್ಷನಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದೇನೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದ ಅಭಿವೃದ್ಧಿ ಕಾರ್ಯಗಳನ್ನು ಗುರುತಿಸಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರವು ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಆಯ್ಕೆ ಮಾಡಿರುವುದು ಅತ್ಯಂತ ಸಂತಸ ತಂದಿದೆ ಎಂದರು. ಶಾಸಕ ಮಂತರ್ ಪ್ರಯತ್ನದಿಂದಾಗಿ ಹೊದ್ದೂರು ಪಂಚಾಯಿತಿಗೆ 3 ಕೋಟಿಗೂ ಅಧಿಕ ಅನುದಾನ ಬಿಡುಗಡೆಯಾಗಿದೆ ಎಂದಿರುವ ಹಂಸ, ಗ್ರಾಮದ ಅಭಿವೃದ್ಧಿಗೆ ಎಲ್ಲರೂ ಕೈಜೋಡಿಸುವಂತೆ ಮನವಿ ಮಾಡಿದರು.
ಓಪನ್ ಆಗಿದೆ. ಹಾಸ್ಪಿಟ್ಲಲ್ಲಿ ಅವರು ಡಾಕ್ಟ್ರು, ಇನ್ನೊಬ್ಬ ಶಾಸಕರು ವಕೀಲರು. ನಿಜವಾಗ್ಲೂ ಇಬ್ಬರು ಶಾಸಕರು ಒಗ್ಗಟ್ಟಿನಿಂದ ನಮ್ಮ ಕೊಡಗಿನ ಅಭಿವೃದ್ಧಿಗಳು ಮಾಡ್ತಾ ಇದೆ. ಅದೇ ರೀತಿ ಮಂತರ್ಗೌಡ ಅವರು ಡಾಕ್ಟ್ರು ಆದ ಕಾರಣ ಹಾಸ್ಪಿಟ್ಲಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು ಅಂತೇಳಿ ಒಂದು ತಿಂಗಳಿಗೆ ಒಂದು ಸತಿ ಆದರೂ ಆ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಈಗ ಮೈಸೂರಿಂದ ಈ ಕಡೆ ಬರ್ತಾ ಇದ್ದಾರೆ ಪೇಷಂಟುಗಳು. ಮೈಸೂರಿಂದ, ಹುಣಸೂರಿಂದ, ಪಿರಿಯಾಪಟ್ಟಣದಿಂದ, ಅರ್ಕಲ್ಗೂಡಿಂದ ಎಲ್ಲ ನಮ್ಮ ಜಿಲ್ಲೆಯಾದಂಥ ಮಡಿಕೇರಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ತಾ ಇದೆ. ಶಾಸಕರು ಅದೇ ರೀತಿ ಎಲ್ಲ ವಿಷಯದಲ್ಲೂ ಆ ಹಾಸ್ಪಿಟ್ಲಿಗೆ ಅನುದಾನದ ಹೊಳೆಯನ್ನೇ ತಂದು ಸುರಿತಾ ಇದ್ದಾರೆ. ನೀವು ನೋಡಿರ್ಬೋದು, MRI scan 8,000, 9,000, 10,000 ಕೊಡಬೇಕಾಗ್ತದೆ. ಇವತ್ತು ಫ್ರೀ MRI scanning ಬಡವರಿಗೆ. ಅದೇ ಒಂದು ದೊಡ್ಡ, ನಾವು ಎಲ್ಲ ಸೇರಿದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ನಮ್ಮ ಊರಿನ ವಿಷಯದಲ್ಲಿ ಈಗ ಅಸ್ಕರ್ ಸಕಾಫಿ ಮಾತಾಡಿದ್ರು. ನಿಜವಾಗ್ಲೂ ಊರಿನಲ್ಲಿ ಒಬ್ಬರು ಬೆಳೀತಾ ಇರಬೇಕು. ಯಾರು ಅಂತ ನಾನು ಇವತ್ತಿರ್ಬೋದು, ನಾಳೆ ಏನಾದರೂ ಆಗ್ಬೋದು, ಹೋಗ್ಬೋದು. ಊರಿನಲ್ಲಿ ನಮ್ಮ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ವಿದ್ಯಾಭ್ಯಾಸ ಪಡಿಬೇಕು. ಅದೇ ರೀತಿ ಡ್ರಗ್ಸ್ ಇಂಥ ವಿಷಯದಲ್ಲಿ ನಾವು ದೂರ ಇರಬೇಕು. ನಾವು ಮಕ್ಕಳನ್ನು ಯಾವ ಥರ ಬೆಳೆಸಬೇಕು ಅಂತೇಳಿ ನಾವೇ ನೋಡ್ಕೊಳ್ಬೇಕು. ನಮ್ಮ ಊರಿನ ಹಿರಿಯರು ಇದ್ದಾರೆ, ಅಮ್ಮದಾಜಿಯವರು ಇದ್ದಾರೆ, ನಮ್ಮ ಮಾಜಿ ಇದು ಜಮಾತ್ ಅಧ್ಯಕ್ಷ ಉಸ್ಮಾನ್ ಅವರು, ಎಲ್ಲರೂ ಸೇರಿ ನಾವು ಊರಿನಲ್ಲಿ ಏನೇ ಒಂದು ಕೆಟ್ಟ ಸಹವಾಸ ಇರಬಾರ್ದು. ನಮ್ಮ ಊರಿನಲ್ಲೂ ಒಳ್ಳೆಯ ಹೆಸರು ಇದೆ. ದೊಡ್ಡ ಸಾಧನೆ ಮಾಡಿ ಹೋಗೋದಲ್ಲ, ರಾಜ್ಯ ಸರ್ಕಾರ ಶಿಫಾರಸು ಮಾಡಿದರು ಕೇಂದ್ರ ಸರ್ಕಾರಕ್ಕೆ. ಆದ ಕಾರಣ ನಾನು ಮತ್ತು ನನ್ನ ಹೆಂಡತಿ, ಪತ್ನಿ ಇಬ್ಬರು ಸೇರಿ ನಾವು ಪ್ರವಾಸ ಕೈಗೊಳ್ತಾ ಇದ್ದೀವಿ. ಆದ್ದರಿಂದ ತಾವು ಎಲ್ಲರೂ ನನಗೆ ದುವಾ ಮಾಡಬೇಕು. ನಾನು ಹೆಚ್ಚಿನ ವಿಷಯ ಏನು ಅಂತ ಹೇಳಿದ್ರೆ, ನಾನು ಪಂಚಾಯತಿ ಅಧ್ಯಕ್ಷರಾಗಿ ಸುಮಾರು 25 ವರ್ಷದಿಂದ ಪಂಚಾಯತ್ ಸದಸ್ಯನಾಗಿ, ಅಧ್ಯಕ್ಷನಾಗಿ, ಉಪಾಧ್ಯಕ್ಷನಾಗಿ, ಪುನಃ ಅಧ್ಯಕ್ಷನಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದನ್ನು ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಬಂದು ವಿಸಿಟ್ ಮಾಡಿ ಪಂಚಾಯಿತಿಯಲ್ಲಿ ಆಗುವ ಕೆಲಸಗಳು, ಅಭಿವೃದ್ಧಿ ಕೆಲಸ ಇರ್ಬೋದು, ನನ್ನ ಸಾಮಾಜಿಕ ಸೇವೆ ಇರ್ಬೋದು, ನನ್ನ ರಾಜಕೀಯ ಇರ್ಬೋದು, ಎಲ್ಲವನ್ನು ಪರಿಗಣಿಸಿ ನನ್ನನ್ನು ಮುಖ್ಯ ಅತಿಥಿಯಾಗಿ ನಾನು ಗಣರಾಜ್ಯೋತ್ಸವಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಊರಿನಲ್ಲಿ ಸುಮಾರು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದೆ. ಅದೇ ರೀತಿ ಸುಮಾರು ನಮ್ಮ ಶಾಸಕರಾದಂಥ ಮಂತರ್ಗೌಡವರ ಪ್ರಯತ್ನದಿಂದ ಸುಮಾರು 3-4 ಕೋಟಿ ಅನುದಾನ ಈಗ ತಾನೇ ಬಿಡುಗಡೆಯಾಗಿದೆ. ಅದರಲ್ಲೂ 1 ಕೋಟಿ ಮೇಲೆ ಅಭಿವೃದ್ಧಿ ಆಗಿದೆ ಈಗ.
ಈ ಸಂದರ್ಭ ಹರಿಶ್ಚಂದ್ರ ಕುಟುಂಬದ ಅಧ್ಯಕ್ಷ ಅಹಮದ್, ಕುಟುಂಬದ ಹಿರಿಯರಾದ ಅಬೂಬಕರ್ ಹಾಜಿ, ಮಹಮ್ಮದ್ ಹಾಜಿ, ಉಸ್ಮಾನ್ ಹಾಜಿ, ರಿಯಾಜ್, ಖಾಸಿಂ, ಉಸ್ಮಾನ್, ಹಂಸಾ, ಇಸ್ಮಾಯಿಲ್, ಸೈಫುದ್ದೀನ್, ಶಫೀರ್, ರಾಶಿದ್, ಮಹಮ್ಮದ್ ರಾಫಿ, ಆಶಿಕ್ ಸೇರಿದಂತೆ ಕುಟುಂಬ ಸದಸ್ಯರು ಹಾಜರಿದ್ದರು.